ನಮ್ಮ ಹಿಂದೂ ಧರ್ಮವನ್ನೇ ಹಾಳು ಮಾಡ್ತಾ ಇದೆ. ಆದ್ದರಿಂದ ಅದಕ್ಕೆ ಮನಸ್ಸು ಕೊಡದೆ ನಮ್ಮ ಧರ್ಮ ಏನಿದೆ ಅದು ಅನುಸರಿಸ್ಕೊಂಡು ನಡೆಯೋದೇ ಮಾನವ ಧರ್ಮ. ನಮ್ಮ ಹಿಂದೂ ಧರ್ಮವನ್ನು ಬಿಡಬಾರ್ದು. ಅದು ಏನೇ ಆಗಲಿ ನಮ್ಮ ಶಾಶ್ವತವಾದಂಥ ಹಿಂದೂ ಧರ್ಮ, ಸತಯುಗದಿಂದನೂ ಬಂದಿದ್ದೆ ಹಿಂದೂ ಧರ್ಮ. ಈ ಧರ್ಮದಲ್ಲೇ ನಾವು ಹುಟ್ಟಿ ಬೆಳೀತಾ ಇರೋದು ಮತ್ತು ಹಿರಿಯರನ್ನು ಇದೇ ಧರ್ಮವನ್ನು ಅನುಸರಿಸ್ಕೊಂಡು ಬಂದು ಈಗ ಬೇರೆ ಬೇರೆ ಮತಾಂತರ ಆಗ್ತಾ ಇದೆ. ಆದ್ದರಿಂದ ಇದಕ್ಕೆ ಮನಸ್ಸು ಕೊಡಬಾರ್ದು. ಸಾಧೂನಾಂ ದರ್ಶನಂ ಪುಣ್ಯಂ, ಸ್ಪರ್ಶನಂ ಪಾಪನಾಶನಂ, ಸಂಭಾಷಣಂ ಕೋಟಿ ತೀರ್ಥಂ, ವಂದನಂ ಮೋಕ್ಷ ಸಾಧನಂ ಅಂತ.
ನಮಗೆ ಹಿಂದೂ ಸಮಾಜೋತ್ಸವವನ್ನು ಇಲ್ಲಿ ಮಾಡಲಿಕ್ಕೆ ಮುಖ್ಯವಾದ ವಿಷಯ, ನಮ್ಮಲ್ಲಿ ಜಾತಿ, ಮತ, ಊರು ಆ ಹೆಸರಲ್ಲಿ ನಾವೆಲ್ಲ ಬಿಡಿ ಬಿಡಿಯಾಗಿ ಹೋಗ್ಬಿಡ್ತಿದ್ವಿ. ಇದನ್ನೆಲ್ಲ ಯುನೈಟ್ ಮಾಡಬೇಕಂತ, ನಾವೆಲ್ಲ ಒಂದು, ನಾವೆಲ್ಲ ಬಂದು, ನಾವೆಲ್ಲ ಹಿಂದೂ ಅನ್ನೋ ಕಾನ್ಸೆಪ್ಟಿಂದ ಇದು ಶುರು ಮಾಡಬೇಕಂತ ಇದು ಶುರು ಮಾಡಿದ್ದೀವಿ. ಇಲ್ಲಿ ರೆಸ್ಪಾನ್ಸ್ ಚೆನ್ನಾಗಿದೆ. ಬಂದವರೆಲ್ಲ ಚೆನ್ನಾಗಿ ಪಾಸಿಟಿವ್ ಆಗಿ ತಗೊಂಡು ಹೋಗಿದ್ದಾರೆ.
ಸೊ ಇದು ಪಕ್ಷಾತೀತವಾಗಿ
ಇದಕ್ಕೆ ನಾವು ರಾಜಕೀಯ ಆಪಾದಿಸಿಲ್ಲ. ನಾವು ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿ ಹೋಗ್ಬೇಕನ್ನೋ ಭಾವನೆಯಿಂದ ಇದೆಲ್ಲ ಮಾಡಿದ್ವಿ. ನಾವು ಏನು ಹೇಳ್ತಿದ್ವಿ ಅಂದರೆ, ಎಲ್ಲರೂ ಮೂರು ಜನ ಮಕ್ಕಳನ್ನ ಎತ್ಕೊಳ್ಳೇಬೇಕು, ಹೆಣ್ಮಕ್ಳನ್ನ ನಾವು ಬೆಳೆಸಬೇಕು, ನಾವೆಲ್ಲ ಯುನೈಟ್ ಆಗಬೇಕು. ಯಾವಾಗ ಹೊಂದಾಣಿಕೆ ಬರುತ್ತೆ, ಕೋಪ್ರೇಷನ್ ಬರುತ್ತೋ ಆವಾಗ ನಮ್ಮ ಸಮಾಜ ಉದ್ಧಾರ ಆಗುತ್ತೆ. ಸಮಾಜ ಉದ್ಧಾರ ಆಗಬೇಕಂದ್ರೆ ಮದುವೆ ಮುಂಚೆ ಭಯ ಇರಬಾರ್ದು. ಅಯ್ಯೋ ಇಷ್ಟು ಖರ್ಚಾಗುತ್ತೆ, ಅಷ್ಟು ಖರ್ಚಾಗುತ್ತೆ, ಅದರಿಂದ ನಾವು ಈ ಮಕ್ಕಳನ್ನ ಎತ್ತಬಾರ್ದು, ಮಾಡಬಾರ್ದು ಅನ್ನೋ ಭಾವನೆಯಿಂದ ಹೋಗಿ ಸಿಂಪಲ್ ಮ್ಯಾರೇಜಸ್ಸು, ಸಿಂಪಲ್ ಲಿವಿಂಗ್ ಅಳವಡಿಸ್ಕೊಂಡು ನಾವು ನಮ್ಮ ನಂಬರನ್ನು ಜಾಸ್ತಿ ಮಾಡ್ಕೋಬೇಕು. ಡೆಮಾಕ್ರಸಿನಲ್ಲಿ ಓಟೇ ಲೆಕ್ಕ, ಬೇರೆ ಯಾವುದೂ ಲೆಕ್ಕ ಇಲ್ಲ. ಅದರಿಂದ ಎಲ್ಲರೂ ಈಗ ಎರಡು ಬೇಕೇ ಬೇಕು, ಮೂರು ಎರಡು ಬೇಕು, ಮೂರು ಸಾಕು ಅನ್ನೋ ಕಾನ್ಸೆಪ್ಟಿಂದ ಹೋಗಬೇಕು.
ತುಂಬ ಜನ ಇದು ಮಾಡ್ತಾ ಇದು.
ಅದನ್ನು ಅದು ಒಂದೊಂದು ರಾಜ್ಯ ಒಂದೊಂದು ಪಾಲಿಸಿ ತಗೊತಿದೆ. ನಮ್ಮ ರಾಜ್ಯದಲ್ಲಿ ಅವ್ರದ್ದು ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ. ಬರುವ ದಿನಗಳಲ್ಲಿ ಅದನ್ನು ಕಡಿಮೆ ಆಗುತ್ತೆ.
ತಮ್ಮ ಹೆಸರು?
Rajendra Naidu.
ನಾವು ದೂರ ದೂರ ಆಗಿ ನಮ್ಮನ್ನು ನೂರಾರು ವರ್ಷ ಬೇರೆ ಬೇರೆ ತುರ್ಕರು, ಫ್ರೆಂಚರು, ಗ್ರೀಕರು ಇವರೆಲ್ಲರೂ ಸಹ ಇಡೀ ದೇಶದ ಸಂಪತ್ತನ್ನು ದೋಚ್ಕೊಂಡು ಹೋಗೋದ್ರ ಜೊತೆಗೆ ನಮ್ಮನ್ನು ಬೇರೆ ಬೇರೆ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ, ಪ್ರಾದೇಶಿಕದ ಆಧಾರದ ಮೇಲೆ, ನಮ್ಮ ಆರಾಧನೆ ಆಧಾರದ ಮೇಲೆ ನಾವು ಒಡೆದು ಹಂಚಿ ಹೋಗೋ ಥರ ಮಾಡಿ ಅದರ ಲಾಭವನ್ನು ಬ್ರಿಟಿಷರು, ತುರ್ಕರು, ಮೊಘಲರು ಎಲ್ಲ ತಗೊಂಡು ಈ ದೇಶವನ್ನು ಗುಲಾಮಗಿರಿಯಲ್ಲಿ ಅದೇ ನೂರಾರು ವರ್ಷ ಇರುವಾಗ ಮಾಡಿದರು. ಆದರೆ ಹಿಂದೂ ಸಮಾಜ ಇಡೀ ಜಗತ್ತಿನಲ್ಲೇ ವಿಶೇಷವಾದಂಥ ಶಕ್ತಿಯುತವಾದ ಸಮಾಜ, ಸುಸಂಸ್ಕೃತವಾದ ಸಮಾಜ. ಈ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಜ್ಞಾನ ಸಂಪತ್ತು ಇಡೀ ಜಗತ್ತಿಗೆ ಹರಡ್ತಾ ಇತ್ತು. ಒಂದು ಕಾಲದಲ್ಲಿ ಹಿಂದೂ ದೇಶದಿಂದ, ಈ ದೇಶದಿಂದ ಬೇರೆ ಬೇರೆ ದೇಶದಿಂದ ಈ ದೇಶಕ್ಕೆ ಜ್ಞಾನಾರ್ಜನೆಗಾಗಿ ಬರ್ತಾ ಇದ್ರು. ಯಾವತ್ತು ಭಾರತ ಜಗದ್ಗುರು ಆಗಿತ್ತು.
ಹಿಂದೂಗಳೆಲ್ಲ ಒಂದಾಗಬೇಕು ಅನ್ನೋದೇ ಈ ಕಾರ್ಯಕ್ರಮದ ಒಂದು ಸಂದೇಶ. ಹಾಗಾಗಿ ಈ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಆಯೋಜನೆ ಆಗಿದೆ. ಸಾಮಾನ್ಯವಾಗಿ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಚರ್ಚೆ ಆಗ್ತಿರುವಂಥ ಒಂದು ಸಂಗತಿ ಯಾವುದು ಅಂತ ಹೇಳಿದ್ರೆ, ಹಿಂದೂ ಅಂದ್ರೆ ಏನು, ಯಾರು ಅನ್ನೋದೇ ಇವತ್ತಿನ ಚರ್ಚಿತ ವಿಷಯ. ಹಾಗಾಗಿ ಸಾಮಾನ್ಯವಾಗಿ ಸರಳವಾಗಿ ಹೇಳ್ಬೋದಾದಂಥ ಸಂಗತಿ ಏನು ಅಂತ ಹೇಳಿದ್ರೆ, ಹಿಂದೂ ಅಂತ ಹೇಳಿದ್ರೆ ಯಾರೆಲ್ಲ ಭಾರತ ನಂದು ಅಂತ ಹೇಳಿ ಬದುಕ್ತಾರೋ ಅವರೆಲ್ಲ ಹಿಂದೂಗಳೇ. ಹಾಗಾಗಿ ಸಾಮಾನ್ಯವಾಗಿ ಹಿಂದುತ್ವ ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇರುತ್ತೆ. ಈ ಚರ್ಚೆ ಸುಪ್ರೀಂ ಕೋರ್ಟ್ ತನಕ ಹೋಯ್ತು. ಹಾಗಾಗಿ ನಮ್ಮ ಸುಪ್ರೀಂ ಕೋರ್ಟ್ ಹೇಳ್ತು ಹಿಂದುತ್ವ ಅಂದ್ರೆ ಏನು ಅಂತ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಹಿಂದುತ್ವ ಅಂದ್ರೆ ಆ ವೇ ಆಫ್ ಲೈಫ್, ಅಂದ್ರೆ ಜೀವನ ಪದ್ಧತಿ ಅಂತ ನಮ್ಮ ಸುಪ್ರೀಂ ಕೋರ್ಟ್ ಹೇಳ್ತು. ಹಾಗಾಗಿ ಈ ಜೀವನ ಪದ್ಧತಿನ ಯಾರೆಲ್ಲ ಪಾಲನೆ ಮಾಡ್ತಾರೆ ಅವರೆಲ್ಲ ಹಿಂದೂಗಳು. ಅದೇ ಹಿಂದುತ್ವ, ಅದೇ ನಮ್ಮ ಸಂಸ್ಕೃತಿಯ ವಿಶೇಷ.
ನಮಗೆ ಹೆಮ್ಮೆ ಇದೆ ನಾನೊಬ್ಬ ಹಿಂದೂ ಅಂತ ಹೇಳಿ. ಸೊ ಹಾಗೇನೆ ನನಗೂ ಕೂಡ ತುಂಬಾನೇ ಹೆಮ್ಮೆ ಇದೆ ನಾನೊಬ್ಬ ಹಿಂದೂ ಅಂತ. ಅದರಲ್ಲೂ ಕೂಡ ಭಾರತದ ಈ ಕರ್ನಾಟಕದ ರಾಜ್ಯದಲ್ಲಿ ಹುಟ್ಟಿ ಇಂಥ ಒಂದು ಮಣ್ಣಿನಲ್ಲಿ ಬೆಳೆದು ಈ ಸಂಸ್ಕಾರವನ್ನ ಮೈಗೂಡಿಸ್ಕೊಂಡು ಬೆಳೀತಿರುವಂಥ ನಮಗೆ ನಿಜಕ್ಕೂ ಕೂಡ ತುಂಬಾನೇ ಹೆಮ್ಮೆ ಇದೆ. ಸೊ ಇಲ್ಲಿ ಹಿಂದೂ ಸಮಾಜ ಅನ್ನೋದ್ರ ಬಗ್ಗೆ ಬಹಳಷ್ಟು ವಿಷಯಗಳನ್ನ ನಮ್ಮ ಸ್ವಾಮೀಜಿಗಳು ಕೂಡ ಹೇಳಿದ್ರು, ಶ್ರೀಯುತ ಮಧುಜಿ ಕೂಡ ಹೇಳಿದ್ರು.
ಅವರ ಕಷ್ಟಗಳಿಗೆ ನಾವು ಸ್ಪಂದಿಸ್ತೇವೆ. ನಿಮ್ಮ ಮನೇಲಿ ಏನು ನೀವು ಮದುವೆ ಮಾಡ್ತಾ ಇದ್ದೀರಾ, ನಾವು ನಿಮಗೆ ಸ್ಪಂದಿಸ್ತೀವಿ, ನಾವು ನಿಮ್ಮ ಮದುವೆ ಖರ್ಚು ವೆಚ್ಚ ಕೊಡ್ತೀವಿ. ನಿಮ್ಮನೆ TV ಇಲ್ವಾ, ನಿಮ್ಮನೆ ಫ್ರಿಜ್ ಇಲ್ವಾ, ನಿಮ್ಮನೇಲಿ ಏನು ಬೀರು ಇಲ್ವಾ ಅಂತ ಹೇಳಿ ಅವರ ಒಂದು ನ್ಯೂನತೆ, ಅಂದರೆ ಬಡತನದ ಏನು ನ್ಯೂನ್ಯತೆಯನ್ನು ಅರ್ಥ ಮಾಡಿಕೊಂಡು ಬೇರೆ ಬೇರೆ ಸಮಾಜದವರು ಅವ್ರಿಗೆ, ಅಂದರೆ ನಮ್ಮ ಹಿಂದುಳಿದ ಸಮಾಜ ಬಿಟ್ಟು ಬೇರೆ ಸಮಾಜದವರು, ಬೇರೆ ವರ್ಗದವರು ಅವ್ರುಗಳಿಗೆ ಆಸೆ ಅಮಿಷಗಳನ್ನು ಒಡ್ಡಿ ಅವ್ರುಗಳನ್ನ ಅವರ ಒಂದು ಏನು ಕುಲಕ್ಕೆ ಮತಾಂತರ ಮಾಡ್ತಾ ಇದ್ದಾರೆ.